ಎಲ್ಲರಿಗೂ ನಮಸ್ಕಾರ. ಮಳೆ ಬರ್ತಿದೆ, ಹೆಚ್ಚಿಗೆ ಮಾತಾಡಿಕೆ ಬೇಡ. ತಾವೆಲ್ಲರೂ ಕೂಡ ಪೆಂಡಾಲ್ ಕಡೆ ಕೂತಿದ್ದೀರಾ. ನಾನಿವತ್ತು ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಸಮಾಜ ಸೇವಕರಾಗಿರುವಂತಹ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ನ ಅಧ್ಯಕ್ಷರಾಗಿರುವಂತಹ ಮುನೇಶ್ ಸರ್ ಅವರೇ, ಅದೇ ರೀತಿ ತಾಲೂಕು ಕರವೇ ಮುಖಂಡರಾಗಿರುವಂತಹ ಶಬೀರ್ ಅಣ್ಣನವರೇ, ನಗರ ಘಟಕ ಅಧ್ಯಕ್ಷರಾಗಿರುವಂತಹ ಫ್ಯಾನ್ಸಿ ಸ್ಟೋರ್ ಮಂಜುನಾಥ್ ಅಣ್ಣನವರೇ, ತಾಲೂಕು ಕರವೇ ಉಪಾಧ್ಯಕ್ಷರಾಗಿರುವಂತಹ ಬಾಲಾಜಿ ಅಣ್ಣನವರೇ, ಜ್ಞಾನವಾಹಿನಿ ಇಂಟರ್ನ್ಯಾಷನಲ್ ಶಾಲೆಯ ಅಧ್ಯಕ್ಷರಾಗಿರುವಂತಹ ಚಂದ್ರಶೇಖರ್ ಸರ್ ಅವರೇ, ಡಿವಿಜಿ ಸಂಘದ ಅಧ್ಯಕ್ಷರಾಗಿರುವಂತಹ ಮಧುಸೂದನ್ ಅವರೇ, ವಿರೂಪಾಕ್ಷಿ ಲಿಯೋ ಅವರೇ, ಅದೇ ರೀತಿ ಸಹಾರ ಇಂಟರ್ನ್ಯಾಷನಲ್ ಮುಖ್ಯಸ್ಥರಾಗಿರುವಂತಹ ಚಾಂದ್ ಪಾಷಾ ಸರ್ ಅವರೇ, ಹಾಗೆ ಶಾಲೆಯ ಎಲ್ಲ ಮುಖ್ಯ ಸಿಬ್ಬಂದಿ ವರ್ಗದವರೇ, ಅದೇ ರೀತಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಎಲ್ಲರೂ ಕೂಡ ಪೋಷಕರು ಆಗಮಿಸಿದ್ದೀರಾ. ತಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಬಯಸ್ಕೊಂತ ಇವತ್ತು ಮಕ್ಕಳ ದಿನಾಚರಣೆ ಹಾಗೂ ಕನ್ನಡ ರಾಜ್ಯೋತ್ಸವವನ್ನು ನಮ್ಮ ಸಹಾರ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವಂತಹ ಚಾಂದ್ ಪಾಷಾ ಅವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನ ಅರ್ಪಿಸ್ತಾ ಇದ್ದೀನಿ ಈ ಸಂದರ್ಭದಲ್ಲಿ. ಇವತ್ತು ಕನ್ನಡದ ಬಗ್ಗೆ, ಮಕ್ಕಳ ದಿನಾಚರಣೆಯ ಬಗ್ಗೆ ಎಲ್ಲರೂ ಕೂಡ ತಿಳಿಪಡಿಸ್ಕೋಬೇಕಾಗಿದೆ. ಇವತ್ತು ಮುಳಬಾಗಿಲಿನಲ್ಲಿ ಇಷ್ಟು ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡಿರುವಂತಹ ಖಾಸಗಿ ಶಾಲೆಗಳು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಅತಿ ಹೆಚ್ಚಾಗಿ ಇದ್ದಾವೆ. ಇವತ್ತು ಈ ಒಂದು ಖಾಸಗಿ ಶಾಲೆಯಲ್ಲಿ ಇಷ್ಟೊಂದು ಅದ್ದೂರಿಯಾಗಿ ಮಕ್ಕಳ ದಿನಾಚರಣೆಯನ್ನ ಆಚರಣೆ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ನಾನು ಚಾಂದ್ ಪಾಷಾ ಸರ್ ಅವರಿಗೆ ಹಾಗೂ ಶಾಲೆಯ ಎಲ್ಲಾ ಸಿಬ್ಬಂದಿ ವರ್ಗದವರು ಕೂಡ ನಾನು ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಇವತ್ತು ನಮ್ಮ ಗಡಿಭಾಗ ಆಗಿರುವುದರಿಂದ ಕನ್ನಡ ಹೆಚ್ಚಾಗಿ ಕನ್ನಡವನ್ನು ಮಾತನಾಡಬೇಕು. ಕನ್ನಡ ಜಲ, ನುಡಿ, ಭಾಷೆ, ಈ ನಮ್ಮ ನಾಡು ಮುಳಬಾಗಿಲು ವಿಧಾನಸಭಾ ಕ್ಷೇತ್ರ ಏನಿದೆ, ಡಿ.ವಿ. ಗುಂಡಪ್ಪನವರ ಒಂದು ಸ್ಥಳ ಇದು.
ನನಗೆ ನಿನ್ನೆ ತಾನೇ ಒಬ್ರು ಪೊಲೀಸ್ ಆಗಿರುವಂತಹ, ಅವ್ರ ಹೆಸರು ಹುಸೇನ್ ಸರ್ ಅಂತ, ನಮ್ಮ ನಗರ ಠಾಣೆಯಲ್ಲಿ ಕೆಲಸ ಮಾಡ್ತಾರೆ. ಸರ್, ನಮ್ಮ ನಾಡು, ನಮ್ಮ ಕ್ಷೇತ್ರ ಬಸವಣ್ಣ ನಾಡು ಆಗಿದೆ. ಬಸವಣ್ಣನ ಒಂದು ಮೂರ್ತಿ 30 ಎಕರೆದಲ್ಲಿ ನಾವು ನಿರ್ಮಾಣ ಮಾಡಿದ್ದೇವೆ. ನಿಮ್ಮ ಮುಳಬಾಗಿಲಿನಲ್ಲಿ ಡಿ.ವಿ. ಗುಂಡಪ್ಪನವರು ಹುಟ್ಟಿದ ಕ್ಷೇತ್ರ ನಿಮ್ಮದು ತಾಲೂಕು. ನಿಮ್ಮ ತಾಲೂಕಿನಲ್ಲಿ ಡಿ.ವಿ. ಗುಂಡಪ್ಪನವರ ಪುತ್ಲಿ ಇಲ್ಲ ಅಂತ ಹೇಳಿದಾಗ ನನ್ಗೆ ನಿಜವಾಗ್ಲೂ ಕೂಡ ಎಷ್ಟು ಬೇಜಾರಾಯ್ತು ಅಂದ್ರೆ, ಆ ಪ್ರಶ್ನೆಗೆ ನಾನು ಉತ್ತರ ಕೊಡ್ಲಿಲ್ಲ ಅವ್ರಿಗೆ. ಹಲವಾರು ಶಾಸಕರು, ನಮ್ಮ ಜಿಲ್ಲೆಯ ಎಲ್ಲ ಸಂಸದರು, ನಗರಸಭೆ ಎಲ್ಲ ಕಮಿಷನರ್ಗಳು, ಅಧ್ಯಕ್ಷರುಗಳು, ಶಾಸಕರು ಈ ತಾಲೂಕಿನಲ್ಲಿ ಕೆಲಸ ನಿರ್ವಹಿಸಿ ಮುಗಿಸಿದ್ದಾರೆ. ಆದ್ರೆ ಡಿ.ವಿ. ಗುಂಡಪ್ಪನವರ ಒಂದು ಪ್ರತಿಮೆ ಅಳವಡಿಸಿಕೆ ಅವರ ಕೈಯಲ್ಲಿ ಆಗ್ಲಿಲ್ಲ. ಯಾಕೆ ಅಂದ್ರೆ ಇದು ಬೇಸರದ ಸಂಗತಿ ನಮಗೆ. ಒಬ್ಬ ಪೊಲೀಸ್ ಆಗಿರುವಂತಹ ಒಂದು ಪೊಲೀಸ್ ಅಧಿಕಾರಿ ನಮಗೆ ಕೇಳಿದಾಗ, ನಮ್ಮ ತಾಲೂಕಿನಲ್ಲಿ ಬಸವಣ್ಣನವರು, ಬಸವೇಶ್ವರ ಒಂದು ದೊಡ್ಡ ಪುತ್ಲಿಯನ್ನು 30 ಎಕರೆ ಅನಾವರಣ ಮಾಡಿದೀವಿ, ನಿಮ್ಮ ಮುಳಬಾಗಿಲಿನಲ್ಲಿ ಇರುವಂತಹ ಜಾಗದಲ್ಲಿ ಅನಾವರಣ ಮಾಡ್ಕೊಳಕ್ ಆಗಿಲ್ಲ ನಿಮ್ ಕೈಯಲ್ಲಿ ಅಂತ ಹೇಳಿದಾಗ ತುಂಬಾ ಬೇಜಾರಾಯ್ತು. ನಾನು ಹೇಳಿದೆ, ಸರ್, ನಿಮ್ಮ ಮಾತಿಗೆ ಉತ್ತರ ಮುಂದಿನ ತಕ್ಕಂತೆ ನಾವು ಕೊಡ್ತೀವಿ ಅಂತ ಹೇಳಿದೆ. ಆದ್ರಿಂದ ಮಕ್ಕಳಿಗೆ ನಾನು ಹೇಳೋದಷ್ಟೇ, ಶಿಕ್ಷಕರು ತಾವೆಲ್ಲರೂ ಕೂಡ ತಂದೆ ತಾಯಂದಿರುಗಳು ಕನ್ನಡ ಅಂದ್ರೆ ಏನು, ಮಕ್ಕಳ ದಿನಾಚರಣೆ ಏನು, ನಾವು ಯಾಕೆ ಕನ್ನಡ ಭಾಷೆಯನ್ನ ಮಾತನಾಡಬೇಕು, ನಮ್ಮ ಮಾತೃಭಾಷೆ ಕನ್ನಡ ಭಾಷೆ ಯಾಕೆ ಬೆಳೆಸ್ಬೇಕು, ಯಾವ ರೀತಿ ನಮ್ಮ ಮಕ್ಕಳನ್ನ ಮುಂದೆ ಸಾಗಿಸ್ಬೇಕು, ಯಾವ ರೀತಿ ಮುಂದಿನ ಮಕ್ಕಳನ್ನ ಒಂದು ಬೆಳೆಸ್ಬೇಕು, ವಿದ್ಯಾಭ್ಯಾಸ ಯಾಕೆ ಕೊಡ್ಬೇಕು ಅನ್ನೋದನ್ನ ನಿಜವಾಗ್ಲೂ ಕೂಡ ಸಹಾರ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ನಾನು ಈ ಮೂರು ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದೀನಿ. ನಮ್ಮ ತಾಲೂಕಿನಲ್ಲಿ ನನಗೆ ಗೊತ್ತಿರೋ ಮಟ್ಟಿಗೆ ನಿಜವಾಗ್ಲೂ ಕೂಡ ನಾನು ಹೇಳ್ತೇನೆ, ಸಹಾರ ಇಂಟರ್ನ್ಯಾಷನಲ್ ಏನ್ ನಾನೇನು ಹೊಗಳ್ತಾ ಇಲ್ಲ. ನಾನು ಕಣ್ಣಾರೆ ನೋಡಿ, ನನ್ನ ಕಣ್ಣಾರೆ ನಾನು ನೋಡಿ, ನನಗೆ ಮನಸ್ಸಿಗೆ ಬಂದು ನಾನು ಮಾತಾಡ್ತಾ ಇದ್ದೀನಿ. ಸಹಾರ ಇಂಟರ್ನ್ಯಾಷನಲ್ ಶಾಲೆಯಲ್ಲಿ ನಿಜವಾಗ್ಲೂ ಕೂಡ ನೋಡಿ, ಪ್ರತಿಯೊಂದು ಮಗು ಕೂಡ ಇಲ್ಲಿ ಮಕ್ಕಳಿದ್ದಾರೆ, ಅವ್ರಿಗೆ ಕನ್ನಡ ಅಂದ್ರೆ ಏನು ಅಂತ ತಿಳಿಸ್ಕೊಡ್ತಾ ಇರುವಂತಹ, ಯಾಕೆ ಹೇಳಿ, ಈ ಶಾಲೆಯ ಮುಖ್ಯ ಶಿಕ್ಷಕರಾಗಿರುವಂತಹ ಚಾಂದ್ ಪಾಷಾ ಸರ್ ಅವರು ಕನ್ನಡದ ಕಟ್ಟಾಳು. ಕನ್ನಡ ಅಂದ್ರೆ ಏನು, ನಮ್ಮ ಗಡಿ ಭಾಗದಲ್ಲಿ ಕನ್ನಡವನ್ನು ಯಾಕೆ ಉಳಿಸ್ಬೇಕು, ಯಾಕೆ ಬೆಳೆಸ್ಬೇಕು ಅನ್ನೋದನ್ನ ಅವರು ಕನ್ನಡದಿಂದನೇ ಪಾಪ 50 ವರ್ಷಗಳಿಂದ ಕನ್ನಡದ ಸೇವೆಯನ್ನ ಮಾಡ್ಕೊಂಡ್ ಬರ್ತಿದ್ದಾರೆ.
ಮೊನ್ನೆ ಒಂದ್ ತಾನೇ ಯಾವ್ದೋ ಒಂದು ಭಾಷಣದಲ್ಲಿ ನಾನು ಕೇಳಿದೆ, ನನ್ನ ಪ್ರಾಣ ಇರೋ ಗುಟ್ಟಗಳು ಕೂಡ ನನ್ನ ಮುಳಬಾಗಿಲಲ್ಲಿ ಗಡಿಭಾಗ ಇರೋದ ಕನ್ನಡ ಸೇವೆ ನಿರಂತರವಾಗಿ ಮಾಡ್ತೀನಿ ಅಂತ ಹೇಳಿದ್ದಾರೆ ಚಾನ್ಪಜ ಸರ್ ಅವರು. ನಿಜವಾಗ್ಲೂ ಕೂಡ ಅವರ ಒಂದು ಮಾರ್ಗದರ್ಶನದಲ್ಲಿ ಕೂಡ ನಮ್ಮ ಗಡಿ ಭಾಗದಲ್ಲಿರುವಂತಹ ಎಲ್ಲರೂ ಕೂಡ ಕನ್ನಡನ ಉಳಿಸ್ಬೇಕು, ಬೆಳೆಸ್ಬೇಕು. ನಮ್ಮ ತಾಯಿಯ ಭಾಷೆ, ಮಾತೃಭಾಷೆ, ನಮ್ಮ ಭಾಷೆ. ಮನೆಗಳಲ್ಲಿ ನೀವು ಯಾವುದೇ ಭಾಷೆ ಮಾತಾಡ್ಕೊಳ್ಳಿ, ಅರ್ಥ ಆಯ್ತಾ? ಆಚೆ ಕಡೆ ಬಂದಾಗ ಕನ್ನಡವನ್ನ ಉಳಿಸಿ, ಕನ್ನಡವನ್ನ ಬೆಳೆಸಿ, ಆದಷ್ಟು ಮನೆಗಳಲ್ಲಿ ಕೂಡ ಕನ್ನಡವನ್ನ ಭಾಷೆಯನ್ನ ಮಾತನಾಡಿ ಅಂತ ಹೇಳ್ತಾ, ಇವತ್ತು ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನು ಹೇಳುತ್ತಾ, ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ, ಇವತ್ತು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಬೇಡ, ಇನ್ನು ಮಾತನಾಡೋರು ಇದ್ದಾರೆ. ಮತ್ತೊಮ್ಮೆ ಈ ಶಾಲೆಯ ಸಹಾರಾ ಇಂಟರ್ನ್ಯಾಷನಲ್ ಶಾಲೆಯ ಖಲೀಫಾ ಮೊಹಲ್ಲೆಯ ಎಲ್ಲಾ ವಿದ್ಯಾರ್ಥಿಗಳಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆಲ್ಲರಿಗೂ ಕೂಡ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನ ಹೇಳುತ್ತಾ, ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ಶಾಲೆಗಳಲ್ಲಿ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅನ್ನೋದನ್ನ ನಾವೆಲ್ಲರೂ ತಿಳ್ಕೋಬೇಕು. ಆ ಒಂದು ಏನು ಕುವೆಂಪು ಅವರು ಹೇಳಿದರೆ ಆ ಮಾತಿನ ಪ್ರಕಾರ ನಾವೆಲ್ಲರೂ ಕೂಡ ಮುಂದಿನ ನಡ್ಕೊಳ್ಬೇಕು ಅಂತ ಹೇಳ್ತಾ, ಇವತ್ತು ಈ ಶಾಲೆಯ ಈ ಖಲೀಫಾ ಮೊಹಲ್ಲೆ ಎಲ್ಲ ತಂದೆ ತಾಯಿಂದ್ರು ಕೂಡ ನಿಜವಾಗ್ಲೂ ಪ್ರತಿಯೊಂದು ಕಾರ್ಯಕ್ರಮ ಆಯೋಜನೆ ಮಾಡಿದಾಗ ಈ ಶಾಲೆಯ ವಿದ್ಯಾರ್ಥಿ ಅವರ ತಂದೆ ತಾಯಿಗಳು ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಹೆಚ್ಚು ಸಂಖ್ಯೆಯಲ್ಲಿ ಬರ್ತಾರೆ. ಅವ್ರ ತಂದೆ ತಾಯಿಗಳಿಗೆ ಆಸ್ತಿ ಯಾರು ಗೊತ್ತಾ? ನಮ್ಮ ಮಕ್ಕಳೇ, ಬೇರೆ ಯಾರು ಅಲ್ಲ. ನೀನ್ ಆಸ್ತಿ, ಅಂತಸ್ತು, ದುಡ್ಡು, ಕಾಸು ಎಷ್ಟೇ ಮಾಡಿದ್ರು ಕೂಡ ಅವ್ರಿಗೆ ಆಸ್ತಿ ಮಕ್ಕಳೇ. ಆದ್ರಿಂದ ಏನ್ ಇವತ್ತು ತಂದೆ ತಾಯಿಗಳು ನೀವು ಬಂದಿದ್ದೀರಾ, ನಿಮ್ಮ ಒಂದು ಸಹಕಾರ ಈ ಶಾಲೆಗಿದ್ರೆ ಮುಂದಿನ ದಿನದಲ್ಲಿ ಇನ್ನು ದೊಡ್ಡ ಮಟ್ಟದಲ್ಲಿ ನಿಮ್ಮ ಆಶೀರ್ವಾದದೊಂದಿಗೆ ಇನ್ನು ಬೆಳೆಯುತ್ತೆ ಅಂತ ನಾ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಗೆಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವ, ಮಕ್ಕಳ ದಿನಾಚರಣೆ ಶುಭಾಶಯಗಳು ಹೇಳ್ತಾ, ಈ ಒಂದು ನನ್ನ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ವಿಶೇಷವಾಗಿ ಪ್ರಗತಿ ಚಾರಿಟಬಲ್ ಟ್ರಸ್ಟ್ ನ ಅಧ್ಯಕ್ಷ ಮುನ್ನೆ ಸರ್ ಅವರು, ನಮ್ಮ ಬಾಲಾಜಣ್ಣನವರು, ಮಂಜಣ್ಣನವರು, ಶಬ್ಬೀರಣ್ಣನವರು, ಚಂದ್ರಶೇಖರ್ ಸರ್ ಅವರು, ಮಧುಸೂದಣ್ಣನವರು, ವಿರೂಪಾಕ್ಷ ಲಿಯವರು, ಹಾಗೆ ಮಾಧ್ಯಮ ಮಿತ್ರರು, ವಿಶೇಷವಾಗಿ ನಮ್ಮ ಚಾಂದ್ ಪಾಷಾ ಸರ್ ಅವರು, ಹಾಗೆ ಶಾಲೆಯ ಎಲ್ಲ ಮುಖ್ಯ ಸಿಬ್ಬಂದಿ ಎಲ್ಲರಿಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನನ್ಗೂ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಖಲೀಫಾ ಮೊಹಲ್ಲೆಯ ಎಲ್ಲ ನಿವಾಸಿಗಳು, ವಿದ್ಯಾರ್ಥಿಗಳು, ನಿಮ್ಗೆಲ್ಲರಿಗೂ, ತಾಯಿ ತಾಯಂದ್ರಿಗೆ ಎಲ್ಲರಿಗೂ ಕೂಡ ವಂದಿಸುತ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ನಮಸ್ಕಾರ.